ಗಿಲ್ಲಿ ಹೊರ್ಗಡೆ ಹೆಂಗಿದ್ದ ಹಂಗೆ ಇದ್ದಾನೆ ಬಿಗ್ ಬಾಸ್ ಅಲ್ಲಿ ಇನ್ನು ಕೆಲವರು ಅವನ ವಿರುದ್ಧ ಹೇಳಕೊಂಡು ಮಾತಾಡ್ತಾ ಇದ್ದಾರೆ ಮೂರ್ ವೀಕ್ ಹೆಂಗಿದ್ರು ಈಗ ಹಂಗಿಲ್ಲ ಅವ್ರು ಅಬ್ಸರ್ವ್ ಮಾಡಿ ಈಗ ಇವನ್ ಯಾವಾಗ ಸ್ಟ್ರಾಂಗ್ ಇದ್ದಾನೆ ಅಂತ ಹೊರಗಡೆ ಹೋದಾಗೆಲ್ಲ ಹೇಳಿದ್ರು ಹೊರಗಡೆ ಗೊತ್ತಾಯ್ತು ಅದಾದ್ಮೇಲೆ ಅವ್ರು ಉಲ್ಟಾ ಹೊಡಿತಾ ಇಲ್ಲಿ ಮೊದಲನೇ ವೀಕ್ ಹೆಂಗಿದ್ದ ಈಗ ಅದೇ ಹಂಗೆ ಇದ್ದಾನೆ ಅದೇ ತರ ಇದ್ದಾರೆ ಅವನ್ನ ಹಿಂದು ಇದ್ ಅಂತ ಹೇಳಿ ಇವರು ಎಲ್ಲ ಅವ್ನ್ ತಿರುಗಾಣ ಬಿಡ್ತಾ ಇದಾರೆ ಅಷ್ಟೇ ತಿರುಗಬಣ ಅಂದ್ರೆ ಈಗ ಗಿಲ್ಲಿದು ತುಂಬಾ ಅವಮಾನ ಮಾಡ್ತಿದ್ದಾರೆ ಅಂದ್ರೆ ಮಾನಸಿಕ ಕುಗ್ಗೋಗು ರೀತಿ ಎಲ್ಲ ಟಾರ್ಗೆಟ್ ಮುಖ್ಯವಾಗಿದ್ರೆ ಬಡತನ ಅಂತ ನೀವ್ ಪ್ಲೇ ಕಾರ್ಡ್ ಮಾಡ್ಕೊಂಡು ಬನೀನ್ ಹಾಕೊಂಡು ಆಟಾಡ್ತೀವಿ ಅಂತ ನೀವು ಬನಿ ಹಾಕೋಬಿಟ್ಟಿದೀರಿ ನೀವು ಮಂಡ್ಯದಲ್ಲಿ ಎಲ್ಲ ಬನ್ನಿನಿನಿಗೆ ಫೇಮಸ್ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಿ ಹೋಗಿ ಹಳ್ಳಿ ಜನಗಳು ಯಾವತ್ತು ಮಂಡ್ಯದಲ್ಲಿ ಬನೀನ್ ಹಾಕೊಂಡೇ ಇರೋದು ಬನಿ ಪಟ ಪಟ್ಟಿವೆ ಸಿಟಿಗೆ ಹೋದ್ರು ಬನಿನಲ್ಲೇ ತಿರ್ಗಾಡ್ತಾ ಇರ್ತಾರೆ ನೋಡಿ ಜಡ್ಡಿ ಮತ್ತು ಬನಿನಲ್ಲೇ ತಿರ್ಗಾಡ್ತಾ ಇರ್ತಾರೆ ಅವನು ಅಲ್ಲೂ ಒಳಗಡೆ ಸೌಕಿ ಮಾಡ್ತಾರೆ ಮಾಡಕ್ ಹೋಗಿಲ್ಲ ಅವನು ಸೋಕಿ ಮಾಡೋರು ಬಟ್ಟೆ ಆಗದೆ ನಾವು ಯಾವಾಗ ನಿಂಗೆ ಬನಿಯಲ್ಲೇ ಇರ್ತೀವಿ ಬನಿಯಲ್ಲೇ ಇರ್ತೀವಿ ಧ್ರುವಂತ ತರ ಮಾತಾಡಿದಾನಲ್ಲ ಏನ್ ಹೇಳ್ತೀರಿ ಅವನಿಗೆ ಅವನ್ಗೆ ಟಿವಿ ತೋರ್ಸ್ಕೊಬೇಕಾಯ್ತು ಅದಕ್ಕೋಸ್ಕರ ಮಾತಾಡ್ತಿದ್ದಾನೆ ಮತ್ತೆ ಹುಡುಗಿ ರಿಸರ್ವ್ ಗೇಮ್ ಮಾಡಿ ಅವನೇ ಸ್ವಂತ ಇದ್ರಿಂದ ತೋರ್ಸ್ಕೊಳಕ್ ಆಗ್ತಾ ಇಲ್ಲ ಇನ್ನೊಬ್ರು ಈ ಆಳ್ಸಿ ತೋರ್ಸ್ಕೊಳಕೋಸ್ಕರ ಮಾತಾಡ್ತಾ ಹಾ ಅವನ್ ಸ್ವಂತ ಇದ್ರಿಂದ ಅವನು ಆಟ ಇಲ್ಲ ಅಂದ್ರೆ ಗಿಲ್ಲಿಗೆ ಬನಿ ವಿಚಾರದಲ್ಲಿ ಬಹುಮಾನ ಮಾಡಲ್ಲ ಅದು ಬಹುಮಾನ ಮಾಡಿದ್ರೆ ತಪ್ಪೇ ಅದು ತಪ್ಪೆ ಹೌದ್ ಅಂದ್ರೆ ಮಂಡ್ಯ ಕಡೆ ಇವನ್ ಅವಮಾನ ಹೇಳಿ ಇವತ್ತು ಹೊಸ್ದಾಗೇನ್ ಬನೀನ್ ಆಗ್ತಾ ಇರ್ವಲ್ಲ ಅವನು ಬಂದ ಹೊಸ ಫ್ರಸ್ಟ್ ದಿನ ಇಂದು ಬನ್ನಿಲ್ವಾ ಹೌದು ಹೌದೌದು ಈಗ ನಿನ್ನೆ ಮನೆಯಿಂದ ಏನಾರ ಖಂಡಿತ ತರ ಇದರೂ ಹತ್ರ ನೂರ್ ಕುರಿಗಳು ಅವ್ನ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದಾನು ನೂರ್ ಕುರಿ ಸಾಕ್ತಿನಿ ಅಂತ ಹೇಳಿದಾನ ಹೊರ್ತು ಇದಾವೆ ಅಂತ ಅವನು ಈಗ ನಿಮ್ಮ ಮೀಡಿಯಾದಲ್ಲಿ ಹೋಗಿ ಎಲ್ಲ ಚಿಕ್ಕ ಮನೆ ಹತ್ರ ವಿಡಿಯೋ ಮಾಡ್ತಾ ಇದ್ರೆ ಎಲ್ಲಾ ಮಾಡ್ತಾ ಹೌದು ಇದಾವ್ ಹತ್ರ ಉಗುರುಗಳು ಇಲ್ಲ ನೀವು ಸುಳ್ಳ ಹೇಳಿ ಅವ್ನು ಕೆಳಕ್ ಅಂತ ಮಾಡ್ತಾ ಇದ್ರ ಹೊರ್ತು ಅವನು ನೀವ್ ಏನೇ ಸುಳ್ಳು ಹೇಳೋನ್ ಕೆಳಕ್ ಅಂತ ಹೋಗಲ್ಲ ಈಗ ಓಕೆ ಅದ್ ಸರಿ ಎಲ್ರು ಆಟಾಡ್ತಾರೆ ಗಿಲ್ಲಿ ತಮಾಷೆ ಮಾಡ್ಕೊಂಡು ಕಾವು ಕಾವು ಅಂತ ಲವ್ ಮಾಡ್ಕೋಯ್ತಾ ನೀವ್ ನೋಡ್ರಿ ನಮ್ ಇಲ್ಲಿ ಗೆಲ್ಬೇಕು ಅಂತೀರಾ ಏನ್ ಅವ್ನು ಹೆಂಗೆ ಅಲ್ವಾ ಇರೋದಂದ್ರೆ ಊರಲ್ಲೆಲ್ಲ ಲವ್ ಮಾಡ್ಕೋತ ಈಗ ನೀವು ಬೇರೆ ಬೇರೆ ಶೋಗಳಲ್ಲಿ ನೋಡಿದಿರ ಹ್ಮ್ ಅವ್ನ್ ಯಾವತ್ತೂ ಹುಡ್ಗಿರ್ ಪರವಾಗಿ ಮಾತಾಡ್ಕೊಂಡೆ ಹುಡ್ಗಿ ಹುಡ್ಗಿರ್ನ ರೇಖಿಸ್ಕೊಂಡೆ ಹ್ಮ್

ಸರಿ ಕಣ ಮೊದ್ಲೆಲ್ಲ ಗಗನ ಗಗನ ಅಂತ ಲವ್ ಮಾಡ್ತಿದ್ದ ಇಲ್ಲಿ ಬಂದಿಡಿಗೆ ಕಾವ್ಯ ಕಾವ್ಯ ಅಂತ ಲವ್ ಮಾಡ್ತಾ ಇದ್ದ ಆಮೇಲೆ ಪಕ್ಕ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದನ ಸೋಗೋಸ್ಕರ ಏನ್ ಮಾಡ್ಬೇಕು ಮಾಡ್ತಾ ಇದ್ ನೋಡಿದ್ರೆ ಒಂದರ ಗಿಲ್ಲಿ ಅಣ್ಣನ್ ತರೇ ಮಾತಾಡದ ಯಾಕಂದ್ರೆ ನೀವು ಬನ್ನಿ ನೆನೆ ಹಾಕೊಂಡಿದ್ದೀರಾ ಕರೆಕ್ಟ್ ಆಗಿ ಹೇಳ್ಬಿಟ್ರಿ ನಿಜ ಅಣ್ಣ ಈಗ ಗಿಲ್ಲಿಗೆ ಹೊಡೆದ್ರು ಹುಡ್ಗಿ ಹೌದು ಈಗ ನೀವ್ ಅವ್ರು ತುಂಬಾ ಇಷ್ಟಪಡ್ತೇವೆ ರಿಷಾ ಅಂತ ಹೇಳಿ ರಿಷಿನೇ ಲವ್ ಮಾಡ್ತಿದ್ರು ಅವ್ರು ಲವ್ ಮಾಡ್ತಿದ್ದಂತ ಹುಡುಗಿನ ಗಿಲ್ಲಿ ಹೊಡದ್ರಲ್ಲ ಅವಾಗ ಎಷ್ಟು ಅದ್ ಮಾತ್ರ ನೀವು ರವಿಚಂದ್ರನ್ ಮಾಡ್ಬಿಟ್ಟಿದಿರಿ ಗಿಲ್ಲಿನ ಹಿಂಗ್ ಹೊಡೆದ್ಗೆ ನಿಮ್ಗೆ ಬೇಜಾರಾಯ್ತಾ ಆ ಟೈಮಲ್ಲಿ ಇಂಡಿಯಾದವ್ರು ಯಾವತ್ತು ಸ್ವಾಭಿಮಾನ ಗುಟ್ಕೊಡಲ್ಲ ಅದು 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 ಹ್ಮ್ ಹ್ಮ್ ಸಮಯ ಆಯ್ತು ಸಮಸಿದಾನೆ ಅಷ್ಟೇ ಹಾ ಮತ್ತೆ ಗಿಲ್ಲಿಗೆ ಏನಾರು ಆ ಟೈಮ್ ಒಂದ್ ಅವಕಾಶ ಇತ್ತು ಅವ್ಳನ್ನ ಹೊರಗಡೆ ಕಳ್ಸೋದಿಕ್ಕೆ ಬೇಡ ಒಳಗಡೆ ಇರ್ಲಿ ಅಂತ ಹೇಳ್ಬಿಟ್ನಲ್ಲ ಅವಳು ಸಹ ಕಾಂಪಿಟೇಟರ್ ಆಗಿರೋದಕ್ಕೋಸ್ಕರ ಇರ್ಲಿ ಅಂತ ಹೇಳುತ್ತೆ ಅದೇ ಮಂಡ್ಯ ಅವ್ನ ಒಪ್ಪಿನಿಂದ ಹೊರಗಡೆ ಕಳಿಸ್ತೀನಿ ಅನ್ನೋದಾದ್ರೆ ಅವನು ಬ್ಯಾಡ್ ನಂಬರ್ ಹ್ಮ್ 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 ಏನೋ ಒಂದ್ ಏಟ್ ಒಡದ್ಕ ತಮಾಷೆ ಹೊಡೆದ್ಕೋ ಇನ್ನೊಂದ್ಕ ಹೊಡದಕೋಸ್ಕರ ಹೊರಗಡೆ ಕಳ್ಸೋದ್ರು ಅಂತ ಬ್ಯಾಡ್ ನಂಬರ್ ಹ್ಮ್ ಹ್ಮ್ ಅವ್ನು ಆಟ ಮುಂದುವರ್ಲಿ ಅಂತ ಅವ್ನು ಮಾಡಿಸ್ತಾನ ನೀವು ಅಷ್ಟೊಂದು ಚೆನ್ನಾಗಿ ಆಡ್ತಾನೆ ಗಿಲ್ಲಿ ಗೆಲ್ಬೇಕು ಏನೇನಂತೀರಾ ಅವನ್ನೇ ಕಳಪೆ ಮಾಡಿ ಕೂರ್ಸಿರ್ ಜೈಲ್ ಹಾಕಿರಲ್ಲ ಎಲ್ಲ ಕುತಂತ್ರ ಎಲ್ಲ ಸುದೀಪ್ ಅವ್ರು ಹೇಳಿದ್ರಲ್ಲ ಸುದೀಪ್ ಕುತಂತ್ರ ಮಾಡಿ ಕಳಪೆ ಕೊಟ್ಟದ್ದು ಅಂತ ಅವ್ರು ಕೊಟ್ಟವರು ಒಪ್ಪಂಡ್ರಲ್ವಾ ಇಡೀ ಕರ್ನಾಟಕ ಗಿಲ್ಲಿನ ನಂಬರ್ ಒನ್ ಅಂತಿದ್ರೆ ಇದಕ್ಕಿದ್ ಕಳಪೆ ಅಂದ್ಬಿಟ್ಟು ಜೈಲಿಗೆ ಹಾಕ್ಬಿಟ್ರಲ್ಲ ಅವಾಗ ಏನ್ ಅನ್ಸಿತ್ತಿಲ್ಲ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಯಾರು ಕಳಪೆ ಕೊಟ್ಟಿರೋದು ಅವ್ರ ಒಂದು ಆರೋಳ ಎಂಟು ಸೀಟ್ ಅಷ್ಟೇ ಕಳಪೆ ಕೊಟ್ಟಿರೋ ಕರ್ನಾಟಕದಲ್ಲಿ ಎಷ್ಟು ಜನ ವೋಟ್ ಮಾಡಿ ಅವನ ಉತ್ತಮ ಅಂತ ಕೊಡ್ತಾವ್ರೆ ಮತ್ತೆ ಅಷ್ಟು ವೋಟ್ ಮಾಡಿದ್ರೆ ಲೀಡರ್ ಮಾಡಿದ್ರೆ ಗಿಲ್ಲಿ ಮಾಡಬಹುದಾಗಿತ್ತಲ್ಲ ಅದು ಒಂದ್ ವಾರಕ್ಕೊಂದ್ ತರ ವೈಯಕ್ತಿಕ ಹೋಗ್ತಾ ಇರ್ತಲ್ಲ ಸರ್ ಈಗ ಗೌಡ ಇದಾರಲ್ಲ ಅವರು ಗಿಲ್ಲಿಗೆ ಓವರ್ ಟಾರ್ಚರ್ ಕೊಡ್ತಾ ಇದಾರೆ ಅಂತ ಹೇಳ್ತಾರೆ ಜನಗಳು ಆದ್ರೆ ಪ್ರತಿ ಬಾರಿನೂ ಅಶ್ವಿನಿ ಗೌಡನ್ನೇ ಗೆಲ್ಲಿಸ್ತಾರಲ್ಲ ಅದೇ ಜನಗಳು ಯಾಕೆ ಯಾಕೆ ಬಿಗ್ ಬಾಸ್ ನಡಿಬೇಕಲ್ಲ ಅವ್ರಿಬ್ರಿಲ್ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಡೈಲಿ ಎಪಿಸೋಡ್ ಅಲ್ಲಿ ಅವ್ರಿಬ್ರು ಪರ್ಸೆಂಟೇಜ್ ಅಷ್ಟಿರುತ್ತೆ ಅದ್ ಹೇಳಕ್ ಆಗಲ್ಲ ಸರ್ ಕೊನೆವರೆಗೂ ಅದು ಮೋಸ ಮಾಡೋದ್ರಿಗೆ ನಾವು ನೀವ್ ಕೆಲ್ಸಕ್ಕಾಗತ್ತ ನಾವೇನು ನೋಡ್ಬೇಕು ವೋಟ್ ಮಾಡ್ತೀವಿ ಮಾಡ್ಬೇಕು ಹ್ಮ್ ಯಾರನ್ನಾದ್ರೂ ಗೆಲ್ಲಿಸ್ಕೊಳ್ರಿ ಹಂಗಾಗಲ್ಲ ಕೊನೆ ಗೆದ್ದೆ ಗೆಲ್ತಾನೆ ಅಕಸ್ಮಾತ್ ಗೆಲ್ಲಿಸ್ಲಿಲ್ಲ ಅಂದ್ರೆ ಅದು ಫೈನಲ್ ನೋಡ್ಬೇಕು ಹಾ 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 ಈಗ ನಾವ್ ಹೋಗಿ ಅಲ್ಲಿ ಸುದೀಪ್ ಆತ ಯಾಕೆ ಗೆಲ್ಸಿಲ್ಲ ನಾವು ಕರ್ನಾಟಕ ಜನ ಏನ್ ಹೇಳ್ತಾರೆ ಓಟ್ ಹಾಕ್ತಾರೆ ಹಂಗೆ ಬಿಗ್ ಬಾಸ್ ನಡ್ದು ಬಿಗ್ ಬಾಸ್ ಹೇಳ್ದಂಗೆ ನಡಿದಿಲ್ಲ ಈಗ ಇಲ್ಲಿ ಸು ಇದ್ದ ಒಳ್ಳೆ ಆಟಗಾರ ಇಲ್ಲಿ ಕರ್ನಾಟಕ ಒಪ್ಕತದೆ ಅವ್ರ ಬಟ್ಟೆ ಈಸ್ಕೊಳ್ಳುದು ಹೊಗೆ ಹೋಗಿ ಇಲ್ಲ ಬಿಸಾಕ್ ಬಿಡುದು ಅವ್ರ್ ತಿಂಡಿ ಎಲ್ಲ ಕದ್ಬಿಡುದು ಅಣ್ಣೆಲ್ಲ ಎಲ್ಲ ಯಾಕೆ ಹಿಂಗ ಕದಿದೆಲ್ಲ ಹಿಂಗ ಮಾಡ್ ತಿಂಡಿ ಪೋತನ ಹೆಂಗ ಅವನು ಇರುದ್ ಹೆಂಗೆ ಅಲ್ವಾ ಸರ್ ಇರುದಿ ಹಂಗೆ ಹೋಗ್ ಕೇಳಿ ಹ್ಮ್ ಅವ್ರ ಊರ್ಲೆ ಹೋಗ್ ಕೇಳಿ ಹಾ ಈಗ ನಾವು ಊರ್ ಹೆಂಗಿದ್ದು ಹಂಗಿದ್ರೇನೆ ಅದು ರಿಯಾಲಿಟಿ ಸಿಟಿ ಬಂದ್ ಅನ್ಬಿಟ್ಟು ಟಿಪ್ ಟಾಪ್ ಡ್ರೆಸ್ ಹಾಕೊಂಡು ತಿರುಗಾಡ್ಕೊಂಡ್ ಇರೋದಲ್ಲ ಊರ್ ಹೆಂಗಿರ್ತೀವಿ ಹಂಗಿರ್ಬೇಕು ಅಂದ್ರೆ ಈ ಈ ಬಾರಿ ನಿಮ್ ಪ್ರಕಾರ ಯಾರ್ ಗೆಲ್ಬೇಕು ಗಿಲ್ ಗಿಲ್ ಈಗ ನಿಮ್ ಪ್ರಕಾರ ಯಾರು ಇಷ್ಟ ಇಲ್ಲ ಅಂತ ಹೇಳಿ ಗಿಲ್ಲಿ ಕಾವ್ಯ ಇಲ್ಲಿ ಗಿಲ್ಲಿ ರಕ್ಷಿತಾ ಗಿಲ್ಲಿ ಗಿಲ್ಲಿ ಕಾಕೋಸ್ ಸುದ್ದಿ ಗಿಲ್ಲಿ ಗಿಲ್ಲಿ ಅಶ್ವಿನಿ ಸುದಿ ಹೊರಗಡೆ ಪುರಾಣ ಬರ್ತಿದ ಹಾ ಏನಂತ ಒಳಗಡೆ ಹೋಗಿ ಏನಾಗಿದ್ದಾರೆ ಹಾ ಕಾಕ್ರೋಚ್ ಅಷ್ಟೇ ಎದ್ಕೋಬೇಕು ಕಾಕ್ರೋಚ್ ಕಾಕ್ರೋಚ್ ಕಂಡ್ರೆ ಹೌಸ್ಕೊಂಡ್ರ ಹುಡುಗಿರ್ ಎದ್ಕೋಬೇಕು ಸರ್ ಹುಡುಗರು ಹಾಕಿದ್ರತಾರ ಕಾಕ್ರೋಚ್ಗೆ ಅಲ್ಲ ಸಖತ್ ಆಗಿ ಹೇಳದ್ ಮೇಡಮ್ ಕಾಕ್ರೋಚ್ ಅಂದ್ರೆ ಏನಂತ ಹೇಳಿ ಕನ್ನಡದಲ್ಲಿ ಜಿರ್ಳೆ ಜಿರ್ಳೆ ಅಂದ್ರೆ

ಗಿಲ್ಲಿ ಗಿಲ್ಲಿ ಹೇಳ್ತೀನಿ ಕೇಳಿ ಹೇಳಿ ಅಶ್ವಿನಿ ಅವರು ಹೊರಗಡೆ ಹೆಂಗಿದ್ದಾರೆ ಸಖತ್ ಆಗಿದ್ದಾರೆ ಶ್ರೀಮಂತರು ಹಾ ಅದ್ ಹೊರಗಡೆ ಅವರು ಕನ್ನಡ ಪರ ಹೋರಾಟಗಾರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಅಂತ ಆ ಗೌರವ ಉಳಿಸ್ಕೊಳ್ತಾ ಇದಾರೆ ಅವರು ಯಾಕೆ ಸಖತ್ ಆಗಿದ್ದಾರೆಲ್ಲ ಅದಕ್ಕೋಸ್ಕರ ಓಡಾಕ ಸಖತ್ತಾಗಿರೋದಲ್ಲ ಮತ್ತೆ ಅಲ್ಲಿ ಗೌರವ ಉಳಿಸ್ಕೊಳ್ತಾ ಇದಾರೆ ಅವರು ಏನಾಗಿದೆ ಆಟ ಆಟ ಆಡ್ತಿದಾರೆ ಮತ್ತೆ ಗಿಲ್ಲಿ ಕೆಣಕೊಂಡು ಅವ್ರು ಮಾಡೋ ತಪ್ಪುಗಳು ಜನಕ್ಕೆ ಕಾಣಿಸ್ತಲ್ವಾ ಹಾ ರಕ್ಷಿತ್ ರಕ್ಷಿತ್ ಹಿಂಗೆ ಮಾಡ್ತಿ ರಕ್ಷ ಗೆಜ್ಜೆ ಹಾಳಾಡ್ಕುಟ್ಟು ಅಷ್ಟೆಲ್ಲಾ ಅವಮಾನ ಮಾಡುದ್ರಲ್ಲ ಅದೇ ಹೊರಗಡೆ ಅವ್ರಿಗೆ ಮಾಡಿದ್ರೆ ಇನ್ನೇನ್ ತಪ್ಪು ಮಾಡಿದ್ರೆ ಇನ್ನು ಏನ್ ಬೇರೆ ತಪ್ಪುಗಳೇನು ಮಾಡಿ ಕೋಪದಲ್ಲಿ ಬರೋ ಮಾತ್ ಕು ಅವ್ರು ಹುಟ್ಟಾಕೊಂಡು ಹೇಳೋ ಮಾತ್ಕಲ್ವಾ ಅಂದ್ರೆ ನಿಮ್ ಪ್ರಕಾರ ಕನ್ನಡ ಪರ ಹೋರಾಟಗಾರ್ತಿ ಅವರಿಗೆ ಅವ್ರಿಗೆ ಶೋಭೆ ತರ್ತಾ ಇಲ್ಲ ಅಂತ ಹೌದು ಹಾ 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 ಅವರು ಇಲ್ಲಿ ಹೋರಾಟ ಮಾಡೋದ್ಕೋಳಗಿರೋದ್ಕೊ ಅದು ಅವ್ರೆ ಅಲ್ಲ ಓಕೆ ಆಯ್ತ ಈಗ ಗಿಲ್ಲಿ ಯಾರು ಅಭಿ ಹದ್ನಾಲ್ಕ ಸೀಟ್ ಹೇಳಿದ್ರು ಗಿಲ್ಲಿ ಧನುಷ್ ಗಿಲ್ಲಿನೇ ಗಿಲ್ಲಿ ರಕ್ಷಿ ಅದು ರಿಷಾ ಇಲ್ಲಿ ಗಿಲ್ಲಿ ಮೌಂಟೇನ್ ರಘು ಗಿಲ್ಲಿ ಗಿಲ್ಲಿ ಮಾಳು ನಿಪ್ನಾಳ್ ಗಿಲ್ಲಿ ಗಿಲ್ಲಿ ಸುದೀಪ್ ಸುದೀಪ್ ನೋಡಿದ ಮಂಡ್ಯದವ್ರ್ ಬಿಟ್ಬಿಟ್ರಿಲ್ವಾ ನೀವು ನಿಮ್ಮಂತ ನಮ್ ಕಂಡ ಹುಡುಗ ಒಳಗಡೆ ಹೋಗದೆ ನೀವ್ ಕೇಳದ್ದು ಇಲ್ಲಿ ಸಹ ಪಾಠಗಳು ಅವ್ರ್ ಕೇಳುದ್ರಿ ಸುದೀಪ್ ಅವ್ರ ಅವ್ರ ಜೊತೆ ಇದಾರೆ ಆಟ ಆಡ್ತಾ ಇದಾರ ಅಲ್ಲ ಯಾರು ಇಷ್ಟ ನಿಮ್ಗೆ ಯಾರು ಬೇಡ ಅಂತ ಹೇಳ್ತೀರಿ ಅಂತ ಇಷ್ಟ ಬೇರೆ ಆಟ ಬೇರೆ ಸರ್ ಅದು ಅಂದ್ರೆ ನಿಜವಲ್ಲೂ ಕೂಡ ಮಂಡ್ಯದವ್ರು ಸಖತ್ತ ಮಾತಾಡ್ತೀರಾ ನಿಜವಾಲ್ ಕೂಡ ಖುಷಿ ಆಯ್ತಣ್ಣ